ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬರ್ತಾ ಇದ್ದೀನಿ. ಸೊ ಏನು ಟಾಪಿಕ್ ಅಂದರೆ ಫೇಕ್ ಹ್ಯಾಕರ್ ಅಂತ. ಏನಕ್ಕೆ ಫೇಕ್ ಹ್ಯಾಕರ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನೆನ್ನೆ ಒಬ್ಬರು ಸಿಸ್ಟರ್ ಲೈವ್ಗೆ ಹೋಗಿದ್ದೆ. ಡೈಲಿ ಹೋಗ್ತೀನಿ ಒಂಬತ್ತು ಗಂಟೆಗೆ, ಒಂಬತ್ತುವರೆಗೆ ಮಾಡ್ತಾರೆ. ತುಂಬ ಒಳ್ಳೆ ಮೇಡಮ್ ಅವರು, ಪೂರ್ಣಿಮಾ ಮೇಡಮ್ ಅಂತ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಲೈವ್ಗೆ ಹೋಗಿದ್ದೆ ನಾನು. ಏನಕ್ಕೆ ಹೋಗಿದ್ದೆ ಅಂದರೆ, ಒಬ್ರು ಯಾರೋ ಬೂಸ್ಟ್ ಅಂತೆ ಎಲ್ಲರ ಲೈವ್ಗಳಿಗೆ ಹೋಗಿ ಹೋಗ್ಬಿಟ್ಟು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾವ್ರಂತೆ. ಸೊ ಆ ಸಿಸ್ಟರು ತುಂಬ ಅಮಾಯಕರು ಅಂತಾರಲ್ಲ, ಆ ಥರ ಆ ಸಿಸ್ಟರ್. ಆ ಸಿಸ್ಟರ್ಗೆ ಹತ್ರ ಹೋಗಿ ಹೇಳ್ದೆ, ಈ ಥರ ಮೆಸೇಜ್ ಹಾಕಿದೆ ಹೋಗ್ಬಿಟ್ಟು ಅವ್ರ ಲೈವಲ್ಲಿ, ಸಿಸ್ಟರ್ ಈ ಥರ ಬೂಸ್ಟ್ ಅಂತ ಯಾರೋ ಬರ್ತಾ ಇದ್ದಾರಂತೆ, ಸ್ವಲ್ಪ ಹುಷಾರಾಗಿರಿ, ನಾವಿದ್ದೀವಿ ನೋಡ್ಕೊತೀವಿ ಅಂತ. ಸರಿ ಆಯಿತು ಬ್ರೋ ಅಂತ ಮೆಸೇಜ್ ಹಾಕ್ಬಿಟ್ಟು ನಾನು ಅಲ್ಲೇ ಚಾಟ್ ಮಾಡ್ಕೊಂಡಿದ್ದೆ. ನಾವು ಯಾವತ್ತೂ ಎಲ್ಲರಿಗೂ ತಮಾಷೆಗೆ ಚಾಟೇ ಮಾಡೋದು. ಸೊ ಚಾಟ್ ಮಾಡ್ತಾ ಇದ್ದಾಗ ಅದರಲ್ಲೂ ಒಬ್ಬರು ಮೇಡಮ್ ಇದ್ದರು. ಓ ಯಾರು ನಿಮಗೆ ಬ್ಯಾಡ್ ವರ್ಡ್ಸ್ ಏನಾದರೂ ಹೇಳಿದ್ರೆ ಹೇಳಿ, ನಮ್ಮವ್ರನ್ನ ಕರ್ಕೊಂಬರ್ತೀನಿ, ಅವರಿದ್ದಾರೆ ಇವರಿದ್ದಾರೆ ಅಂತ ಜಾಸ್ತಿ ಎಗರಾಡ್ತಾನೆ ಇದ್ರು. ನಾನು ಈ ಅಮ್ಮ ಏನಕ್ಕೆ ಎಗರಾಡ್ತಾ ಇದ್ದೆ, ನಾವಿದ್ದೀವಲ್ಲ ನೋಡ್ಕೊತೀವಿ ಅಂತ. ಆ ಅಮ್ಮ ಏನು ಹೇಳ್ತಾ ಇದ್ದೆ, ನನಗೆ ಗೊತ್ತಿರೋರು ಒಬ್ರು ಇದ್ದಾರೆ, ಕರ್ಕೊಂಬರ್ತೀನಿ, ಹಂಗೆ ಮಾಡ್ತೀನಿ, ಚಾನಲ್ನ ಡಿಲೀಟ್ ಮಾಡಿಸ್ತೀನಿ, ತುಂಬ ಟೆಕ್ನಾಲಜಿ ಬಗ್ಗೆ ಗೊತ್ತು, ಹಂಗೆ ಹಿಂಗೆ ಅಂತ. ಏನು ಟೆಕ್ನಾಲಜಿ ಬಗ್ಗೆ ಗೊತ್ತು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಸರಿ ಐದು ನಿಮಿಷ ಆದಮೇಲೆ ಹಂಗೆ ನಾವು ತಮಾಷೆ ಮಾಡ್ತಾನೇ ಇದ್ವಿ. ಆಮೇಲೆ ಆ ಅಮ್ಮ ನಾನು ಯಾರನ್ನೋ ಕರ್ಕೊಂಬರ್ತೀನಿ ಇರಿ ಅಂತ ಹೋಗ್ಬಿಟ್ಟು ಯಾವನೋ ಒಬ್ಬರನ್ನ ಎರಡು ನಿಮಿಷದಲ್ಲಿ ಕರ್ಕೊಂಬಂದ್ಬಿಟ್ರು. ಕರ್ಕೊಂಬಂದಾದ್ಮೇಲೆ ನಾನು ಸುಮ್ಮನೆ ಇದ್ದೆ. ಆಮೇಲೆ ಅವ್ನು ಮೆಸೇಜ್ ಮಾಡ್ದೆ. ಮೆಸೇಜ್ ಮಾಡಿಬಿಟ್ಟು ನನಗೆ ಬ್ಲೂ ಕೊಡಿ ಅಂದ. ಅವನು ಹ್ಯಾಕರು, ಸಿಸ್ಟಮ್ ಬಗ್ಗೆ ಗೊತ್ತಿರೋನು, ಏನಕ್ಕೆ ಬ್ಲೂ ಕೇಳ್ದ ಫಸ್ಟು? ಯಾರೇ ಬಂದು ಹೆಲ್ಪ್ ಮಾಡೋರು ಅಂದ್ಕೊಳ್ಳಿ, ಮೊದಲು ಏನಾಯ್ತಮ್ಮ ಅಂತ ಕೇಳೋರು, ಅರ್ಥ ಆಯ್ತಾ? ನನ್ನ ಮಗ ಬಂದಿದ್ದೆ ಫಸ್ಟ್ ಬ್ಲೂ ಕೇಳ್ದ. ನನಗೆ ಆವಾಗಲೇ ಡೌಟ್ ಬಂತು. ಅವನ ಹತ್ರ ಅವ್ನ ಚಾನಲ್ಗೆ ಹೋಗ್ಬಿಟ್ಟು ನಾನೆಲ್ಲ ಚೆಕ್ ಮಾಡಿಬಿಟ್ಟೆ. ಅವನ ಹತ್ರ ಇದ್ದಿದ್ದು ನಲ್ವತ್ತು ಸಬ್ಸ್ಕ್ರೈಬು, ಅವನ ಹತ್ರ ಇದ್ದಿದ್ದು ನಲ್ವತ್ತು ಸಬ್ಸ್ಕ್ರೈಬು, ಮತ್ತು ಅವನ ಹತ್ರ ಹಾಕಿರೋದೇ ಒಂದೇ ವೀಡಿಯೋ. ಅದು ಆಚೆ ಆಚೆ ಇಂಗ್ಲೀಷ್ ಅವ್ರದ್ದು ವೀಡಿಯೋನ ಎಡಿಟ್ ಮಾಡಿ ಹಾಕಿದ್ದಾನೆ, ದೊಡ್ಡ ಹ್ಯಾಕರ್ ಥರ ತೋರಿಸ್ಕೊಳಕ್ಕೆ. ಹ್ಯಾಕರ್ ಅಂದರೆ ಏನು ಅಂತ ಸ್ವಲ್ಪ ಮುಂದೆ ಹೇಳ್ತೀನಿ, ತಿಳ್ಕೊಳ್ಳಿ. ಇವನು ಈ ಥರ ಮಾಡ್ತಾಯಿದ್ದ. ಸರಿ, ಇವರಿಬ್ಬರ ಮೇಲೆ ನನಗೆ ನಂಬಿಕೆ ಬಂದಿಲ್ಲ, ಓಪನ್ ಆಗಿ ಹೇಳ್ತೀನಿ. ಈ ನನ್ನ ಮಕ್ಕಳು ಇಬ್ಬರು ಬಂದಿದ್ದು ಸಬ್ಸ್ಕ್ರೈಬ್ಗೋಸ್ಕರ. ಆ ಸಿಸ್ಟರು ಅಮಾಯಕರು, ಯಾರು ಏನು ಹೇಳಿದ್ರು ನಂಬ್ಕೊಂಡ್ಬಿಡ್ತಾರೆ. ಸೊ ಇದನ್ನ ಯೂಸ್ ಮಾಡಿದ್ರು. ಸಿಸ್ಟರ್ ಪೂರ್ಣಿಮಾ ಸಿಸ್ಟರ್, ನೀವು ನೋಡ್ತಾ ಇದ್ರೆ ನನ್ನ ವೀಡಿಯೋನ, ಸೊ ಒಂದೇ ನಿಮಿಷದಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅವನ ಕರ್ಕೊಂಬರೋಕ್ಕಾಗುತ್ತಾ? ಅವನನ್ನ ಕೆಲಸ ಕಾರ್ಯ ಬಿಟ್ಬಿಟ್ಟು ನಿಮ್ಮ ಲೈಫ್ ಬರಬೇಕಾ ಅವನು? ಅಟ್ಲೀಸ್ಟ್ ಅವರು ನಾಳೆ ಬರ್ತೀನಂತ ಹೇಳಿದ್ರು ನಾನು ನಂಬ್ತಾ ಇದ್ದೆ. ಸೊ ಇಮಿಡಿಯೇಟ್ ಕರ್ಕೊಂಬಂದಿದ್ದ ನೋಡಿದ್ರಾ ನೀವು? ನೋಟಿಸ್ ಮಾಡಿದ್ರಾ? ಎರಡೇ ನಿಮಿಷದಲ್ಲಿ ಕರ್ಕೊಂಬರೋಕ್ಕಾಗುತ್ತಾ? ಸಾಧ್ಯನಾ ಇದು? ಯಾರು ಹೆಲ್ಪ್ ಮಾಡ್ತೀನಂದ್ರೆ ಇಮಿಡಿಯೇಟ್ ಬರೋಕ್ಕಂತೂ ಸಾಧ್ಯ ಆಗಲ್ಲ. ಸೊ ನಾ ಅವರಿಬ್ಬರು ಏನು ಗೊತ್ತಾ, ನಿಮ್ಮ ಹತ್ರ ಸಬ್ಸ್ಕ್ರೈಬ್ಗೋಸ್ಕರ ಕೇಳಕ್ಕಂತ ನಾಟಕ ಮಾಡಿ ಇಂಗ್ಲೀಷಲ್ಲಿ ಬಂದಿದ್ದ ಅಣ್ಣ. ಅವನಷ್ಟೇ ಡಿಜಿಟಲ್ ಬಗ್ಗೆ ಗೊತ್ತಿದ್ರೆ ಆ ಸಿಸ್ಟರ್ ನಿಮಗೆ ಒಂದು ಪ್ರಶ್ನೆ ಮಾಡಿದ್ರು ಗೊತ್ತಾ, ನೀವು ಬ್ಲೂ ಕೊಟ್ಟಿಲ್ಲ ಅಂದರು ಅವ್ರು ತೊಗೊತಾ ಇದ್ರು ಅಂತ. ತೊಗೊಬೇಕಾಯ್ತು, ಮೊದಲೇ ತೊಗೊಬೇಕಾಯ್ತು. ಏನಕ್ಕೆ ಭಿಕ್ಷೆ ಬಿಡ್ತಾ ಇದ್ದ ನಿಮ್ಮ ಹತ್ರ ಬಂದು? ಅರ್ಥ ಆಯ್ತಾ ಪೂರ್ಣಿಮಾ ಸಿಸ್ಟರ್? ಇವರಿಬ್ಬರು ಬಂದು ನಿಮ್ಮ ಹತ್ರ ಬಂದು ಸಬ್ಸ್ಕ್ರೈಬ್ಗೋಸ್ಕರನೇ. ಇವ್ನು ಬ್ಲೂ ತೊಗೊಂಡು ಇವನಿಗೆ ಡಿಜಿಟಲ್ ಬಗ್ಗೆ ತುಂಬ ಗೊತ್ತು ಅಂತ ನಿಮ್ಮ ಹತ್ರ ಹೇಳಿಸ್ಬಿಟ್ರೆ ಅನ್ಕೊಳ್ಳಿ ಬಾಯಲ್ಲಿ, ನೀ ಅಲ್ಲಿ ನಿಮ್ಮ ನಿಮ್ಮನ್ನ ನಂಬಿ ಜಮ ಜನ ಇದ್ದಾರಲ್ಲ ಲೈವಲ್ಲಿ, ಅವರೆಲ್ಲ ಅವ್ರಿಗೆಲ್ಲ ನೀವು ಹೇಳ್ತೀರಾ ನೋಡಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ನಾಲೆಜ್ ಬಗ್ಗೆ ಗೊತ್ತು, ಹೆಲ್ಪ್ ಮಾಡ್ತಾರಂತ. ಇದುವರೆಗೂ ಅವ್ರನ್ನ ಎಲ್ಲಾದರೂ ನೋಡಿದ್ದೀರಾ ಯೂಟ್ಯೂಬಲ್ಲಿ? ಯಾ ಬೇರೆ ಚಾನಲಲ್ಲಿ ಯಾರಾದರೂ ನೋಡಿದ್ದೀರಾ ನೀವು? ಪೂರ್ಣಿಮಾ ಸಿಸ್ ಇವರು ಇವಿಲ್ಲಿ ಹೇಳ್ತೀನಿ ನೋಡ್ರಿ, ಕೆಲವ್ರು ಏನು ಮಾಡ್ತಾರೆ ಗೊತ್ತೇನ್ರಿ, ಇಲ್ಲಿ ತುಂಬ ಒಳ್ಳೆಯವ್ರ ಥರ ನನಗೆಲ್ಲ ಗೊತ್ತಿದೆ ಅಂತ ನಾಟಕ ಮಾಡ್ಕೊಂಬಂದು ನಮ್ಮಿಂದ ಅವ್ರು ಯೂಸ್ ಮಾಡ್ಕೊತವ್ರೆ. ಇವರಿಬ್ರು ಏನು ಮಾಡಿದ್ರು ಗೊತ್ತಾ, ಪೂರ್ಣಿಮಾ ಸಿಸ್ಟರ್ ಅಂತ ಹೇಳಿದ್ನಲ್ಲ, ಅವರು ಒಂದೂವರೆ ಸಾವಿರ ಮೇಲೆ ಇದ್ದಾರೆ ಸಬ್ಸ್ಕ್ರೈಬು. ಅವ್ರ ಮಾತಿಗೆ ಒಂದು ಒಂದು ನಲ್ವತ್ತೈವತ್ತು ಜನ ಬೆಲೆ ಕೊಡ್ತಾರೆ ಲೈವಲ್ಲಿ, ಅರ್ಥ ಆಯ್ತಾ? ಅದನ್ನ ಯೂಸ್ ಮಾಡ್ಕೊಳಕ್ಕೆ ಇವರಿಬ್ರು ಬಂದಿದ್ದು. ನಾವಿದೀವಲ್ಲ, ಏನಾದರೂ ನಾವಿಲ್ವಾ? ನಾವೇನಕ್ಕಿರೋದು? ನಾವು ಹೆಲ್ಪ್ ಮಾಡಲ್ವಾ? ನಮ್ಮ ಕೈಯಲ್ಲಿ ಆಗೋಲ್ಲ? ನಮಗೂ ಗೊತ್ತು ಸಿಸ್ಟಮ್ ಬಗ್ಗೆ ಸ್ವಲ್ಪ ಮಾತ್ರ ಗೊತ್ತಿದೆ, ಅದು ತೀರಾ ಏನು ಗೊತ್ತಿಲ್ಲ, ಸಿಸ್ಟಮ್ ಬಗ್ಗೆ ಸ್ವಲ್ಪ ಗೊತ್ತಿದೆ, ಅರ್ಥ ಆಯ್ತಾ? ಯಾರೇ ಹೊಸಬ್ರು ಬರಲಿ, ಮೊದಲು ನಂಬಕ್ಕೆ ಹೋಗ್ಬೇಡಿ. ಯಾರು ಏನೇ ಮಾತು ಕೊಟ್ಟರು ಈ ಹೆಣ್ಮಕ್ಳು ಮಾಡೋದು ತಪ್ಪೇ, ಎಲ್ಲರನ್ನೂ ನಂಬ್ಕೊಂಬಿಡ್ತೀರ, ಅದೇ ಒಂದು ಮ್ಯಾಟ್ರ್ ಆಗ್ತಾ ಇರೋದು, ಅರ್ಥ ಆಯ್ತಾ? ಆಯಮ್ಮ ಓ ಹಂಗೆ ಅವಮಾನ ಮಾಡಿಬಿಟ್ರೆ ಹಿಂಗೆ ಅವಮಾನ ಮಾಡಿಬಿಟ್ರೆ ಅಂದ್ರಲ್ಲ, ಮೊದಲು ಅವರಿಬ್ಬರು ಮಾಡೋಕ್ಕೆ ಬಂದಿದ್ದೆ ಮೋಸ, ಸಬ್ಸ್ಕ್ರೈಬ್ಗೋಸ್ಕರ ಅವ್ರು ಬಂದಿದ್ದು. ಸುಮ್ಮನೆ ಅಂತೂ ಯಾರು ಬಂದಿಲ್ಲ ಪೂರ್ಣಿಮಾ ಸಿಸ್ಟರ್, ಯಾರನ್ನೂ ಆ ಥರ ನಂಬಕ್ಕೆ ಹೋಗ್ಬೇಡಿ. ಈ ಹ್ಯಾಕರ್ ಅಂದರೆ ಏನು ಗೊತ್ತಾ? ಹ್ಯಾಕರ್ ಅಂದು ಹ್ಯಾಕರ್ ತುಂಬ ಸ್ಮಾರ್ಟ್ ಆಗಿರ್ತಾರೆ. ಹ್ಯಾಕರ್ ಬಂದರು ಡಿಜಿಟಲ್ ಕಳ್ಳರು ಅಂತ ಸೀರಿಯಸ್. ಅವ್ರೇನು ಮಾಡ್ತಾರೆ ಗೊತ್ತಾ, ಒಂದು ಮಿಲಿಯನು ಐದು ಲಕ್ಷ ಹತ್ತು ಲಕ್ಷ ಇರುತ್ತಲ್ಲ, ಅವ್ರು ಯೂಟ್ಯೂಬ್ ಚಾನಲ್ ಹ್ಯಾಕ್ ಮಾಡ್ತಾರೆ, ಕಳ್ತನ ಮಾಡ್ಕೊಂಡ್ಬಿಡ್ತಾರೆ ಅವ್ರ ಚಾನಲ್ನ. ಏನಕ್ಕೆ ಆ ಥರ ಮಾಡ್ತಾರಂದರೆ ಅವ್ರ ಚಾನಲಿಂದ ದುಡ್ಡು ಬರ್ತಾ ಇರುತ್ತಲ್ಲ, ಆ ದುಡ್ಡು ತೊಗೊಳಕ್ಕೆ ಹ್ಯಾಕ್ ಮಾಡೋದು. ಇನ್ಸ್ಟಾಗ್ರಾಮ್ ಇರಲಿ ಎಲ್ಲದಕ್ಕೂ ಒಂದು ಹ್ಯಾಕ್ ಮಾಡ್ತಾರೆ, ಅರ್ಥ ಆಯ್ತಾ? ಸೊ ಹ್ಯಾಕ್ ಅಂದರೆ ಹೆಂಗೆ ಹ್ಯಾಕ್ ಆಗುತ್ತಂದರೆ, ಇವಾಗ ನೀವೇನು ಮಾಡ್ತೀರಾ ಗೊತ್ತಾ, ಯಾರ್ದಾದ್ರೂ ಯೂಟ್ಯೂಬ್ ಚಾನಲ್ ದೊಡ್ಡ ಯೂಟ್ಯೂಬರ್ದು ನೋಡಿರ್ತೀರ, ಈ ಆ್ಯಪ್ನಲ್ಲಿ ನಿಮ್ಮ ಚಾನಲ್ನ ಲಿಂಕ್ ಮಾಡಿ ನಿಮಗೆ ಸಬ್ಸ್ಕ್ರೈಬ್ ಜಾಸ್ತಿ ಬರುತ್ತೆ ಅಂತ ಒಂದು ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ ಅವರು ಹೇಳಿರ್ತಾರೆ ಗೊತ್ತಾ ನಿಮಗೆ. ಆ ಆ ಐಡಿಯಾನ ಬಳಸ್ಕೊಂಡು ಈ ಹ್ಯಾಕರ್ಸ್ ಏನು ಮಾಡ್ತಾರೆ, ಅವ್ರದ್ದೇ ಒಂದು ವೆಬ್ಸೈ ವೆಬ್ಸೈಟ್ ಪೇಜ್ನ ಓಪ ಇದು ಕ್ರಿಯೇಟ್ ಮಾಡಿಬಿಟ್ಟು ಇಟ್ಟಿರ್ತಾರೆ. ಬರ್ತಾರೆ ಯಾರಾದರೂ ದೊಡ್ಡ ಯೂಟ್ಯೂಬ್ ಚ ಚಾನಲ್ ಅವ್ರು ಲಿಂಕ್ ಹಾಕ್ತಾರೆ ಅಂತ. ಲಿಂಕ್ ಹಾಕಿದ ತಕ್ಷಣ ನಿಮ್ಮ ಡೇಟಾ ಎಲ್ಲ ಅವರು ಹ್ಯಾಕರ್ ಹತ್ರ ಹೋಗ್ಬಿಡುತ್ತೆ. ಆವಾಗ ನಮ್ಮ ಚಾನಲ್ ಗೋವಿಂದಾನೆ. ಅದಕ್ಕೂ ತುಂಬ ಡೇಂಜರ್ ಏನಂದರೆ Gmail I D Gmail I D ಪಾಸ್ವರ್ಡ್ನ ದಯವಿಟ್ಟು ಎಷ್ಟೇ ಗೊತ್ತಿರಲಿ, ಅವನು ಎಷ್ಟೇ ವರ್ಷದಿಂದ ಫ್ರೆಂಡ್ ಇರಲಿ, ಆ ಪಾಸ್ವರ್ಡ್ನ ದಯವಿಟ್ಟು ಯಾರಿಗೂ ಯಾರಿಗೂ ಹೇಳಕ್ಕೆ ಹೋಗಬೇಡಿ, ತಿಳ್ಕೊಳ್ಳಿ. ಒಂದು ಪಾಸ್ವರ್ಡ್ ನಿಮ್ಗೆ ಕೊಟ್ಬಿಟ್ರೆ ಅಂದ್ಕೊಳ್ಳಿ, ನಿಮ್ಮ ಚಾನೆಲ್ ಫುಲ್ ಪೂರ್ತಿ ಅವ್ರ ಕೈಯಲ್ಲಿ ಹೋಗ್ಬಿಡುತ್ತೆ. ಅವ್ರ ಪಾಸ್ವರ್ಡ್ ಚೇಂಜ್ ಮಾಡಿಬಿಟ್ಟು ನಿಮ್ಮ ಚಾನಲ್ ಅವ್ರು ತೊಗೊಂಡು ಹೋಗ್ಬಿಡ್ತಾರೆ. ದಯವಿಟ್ಟು ಹೇಳ್ತೀನಿ, ಹೊಸಬ್ರ ನಂಬಕ್ಕೆ ಹೋಗ್ಬೇಡಿ. ಹೊಸಬ್ನ ನಂಬಬೇಕಂದ್ರೆ ಒಂದು ತಿಂಗಳು ಇಲ್ಲ ಒಂದು ವಾರ ಗ್ಯಾಪ್ ಕೊಡಿ, ಇವ್ನು ಹೆಂಗಿದೆ, ನಡವಳಿಕೆ ಹೆಂಗಿದೆ ನೋಡಿ, ಆಮೇಲೆ ನಿಮ್ಮ ಮನ್ಸಿಗೆ ಏನು ಅನಿಸುತ್ತೋ ಆಮೇಲೆ ಮಾಡಿ, ಅರ್ಥ ಆಯ್ತಾ ಪೂರ್ಣಿಮಾ ಸಿಸ್? ನನಗೆ ಬೇಜಾರಾಗಿದ್ದು ಏನಂದರೆ, ಆ ನನ್ನ ಮಕ್ಕಳು ಬಂದಿದ್ದೆ ನಿನ್ನ ಹತ್ರ ಸಬ್ಸ್ಕ್ರೈಬ್ಗೋಸ್ಕರ ನಾಟಕ ಮಾಡಿಕೊಂಡು ಒಂದೇ ನಿಮಿಷದಲ್ಲಿ ಮೆಸೇಜ್ ಮಾಡಿಬಿಟ್ಟು ಕರ್ಕೊಂಬರೋ ಯಾರಿಗಾದ್ರೂ ಸಾಧ್ಯ ಆಗುತ್ತಾ? ನೀನೇ ಯೋಚನೆ ಮಾಡು, ಹೌದಾ ಇಲ್ವಾ ನಾನು ಹೇಳೋದು? ಇನ್ನೊಂದೇನೆಂದರೆ, ಆಮೇಲೆ ಡೈಲಾಗ್ ಹೊಡಿತಾ ಇದ್ಲಲ್ಲ, ನೀವು ಕೊಟ್ಟಿಲ್ಲ ಅಂದ್ರೆ ಅವ್ರು ಬ್ಲೂ ತೊಗೊಬೇಕಾಯ್ತು, ತೊಗೊಂಬಿಡ್ತಾಯಿದ್ರು ಅಂತ. ತೊಗೊಬೇಕಾಯ್ತು. ಇಲ್ಲ ನಾನು ಹೈಡ್ ಮಾಡಿದ್ನಲ್ಲ ಅವ್ರಿಗೆ, ಅವ್ರು ಅಷ್ಟು ಟೆಕ್ನಾಲಜಿ ಬಗ್ಗೆ ಗೊತ್ತಿದ್ರೆ ಹೈಡ್ನ ಓಪನ್ ಮಾಡ್ಬೋದು ತಾನೆ.
ಸುಳ್ಳು ಪೂರ್ಣಿಮಕ್ಕ, ಇಂಥವರೆಲ್ಲ ಸುಳ್ಳು ಹೇಳ್ಕೊಂಡು ಬರ್ತಾರೆ. ಯಾಕೆ ಹೇಳು, ನಿನ್ನ ಹತ್ರ ಬಂದು ಸಬ್ಸ್ಕ್ರೈಬ್ ತಗೊಳಕ್ಕೆ. ತುಂಬ ಜನನೂ ಅಷ್ಟೇ, ಎಲ್ಲರೂ ನಾಲೆಜ್ ಬಗ್ಗೆ ಗೊತ್ತಿದೆ ಅಂತ ತಗೊಳಕ್ಕೆ ಬರ್ತಾರೆ. ಈ ಥರ ಯಾರೋ ಮೋಸ ಹೋಗಬೇಡಿ, ಅರ್ಥ ಆಯ್ತಾ? ಯಾರು ನಿಮ್ಮ ಜಿಮೇಲ್ ಪಾಸ್ವರ್ಡ್ ಕೊಡೋಕ್ಕೆ ಹೋಗಬೇಡಿ. ಮತ್ತು ನನಗೆ ಬೇಜಾರಾಯಿತು ಪೂರ್ಣಿಮಕ್ಕ, ನಾವೆಲ್ಲ ಇದೀವಿ ತಾನೇ, ಏನಾದರೂ ಪ್ರಾಬ್ಲಮ್ ಆದಾಗ ಬೇರೆಯವ್ರನ್ನ ಏನಕ್ಕೆ, ಜೊತೆಲಿರೋರ್ನ ಮೊದಲು ನಂಬಿ ಆಮೇಲೆ ಬೇರೆಯವ್ರನ್ನ ನಂಬ್ತೀರಂತೆ, ಅರ್ಥ ಆಯ್ತಾ? ಹೇಳ್ತಾ ತುಂಬ ಬೇಜಾರಾಯಿತು. ನಿನ್ನ ಲೈಫ್ಗೆ ಬರೋಕ್ಕೆ ಮನಸ್ಸೇ ಇಲ್ಲ, ಬರ್ತೀನಲ್ವೋ ಗೊತ್ತಿಲ್ಲ, ಬಟ್ ತಿಳ್ಕೊ ಇದ್ನಲ್ಲ ಅಂತ ನಿನಗೋಸ್ಕರ ನಾನು ವೀಡಿಯೋ ವೀಡಿಯೋ ಮಾಡ್ತಾ ಇದ್ದ ಮಾಡ್ತಾ ಇರೋದು ಪೂರ್ಣಿಮಕ್ಕ, ಅರ್ಥ ಮಾಡ್ಕೊ ಹ್ಞೂ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.